ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇದು ಪ್ರತಿಯೊಬ್ಬರು ಗಮನಿಸಲೇಬೇಕಾಗಿರುವಂತಹ ಸುದ್ದಿ. ಜೊತೆಗೆ ನಾನು ನಿಮ್ಮ ಬಳಿ ರಿಕ್ವೆಸ್ಟ್ ಅನ್ನ ಮಾಡ್ಕೊಳ್ತೇನೆ, ದಯವಿಟ್ಟು ಈ ಸುದ್ದಿಯನ್ನ ಹೆಚ್ಚೆಚ್ಚು ಜನರಿಗೆ ತಲುಪಿಸುವಂತ ಕೆಲಸವನ್ನ ಮಾಡಿ. ಸಾಧ್ಯ ಆದ್ರೆ ನಿಮ್ಮ ಸೋಷಿಯಲ್ ಮೀಡಿಯಾ ಪೇಜ್ಗಳಲ್ಲಿ ಈ ಸುದ್ದಿಯನ್ನ ಶೇರ್ ಮಾಡಿಕೊಳ್ಳಿ. ಕಾರಣ ಇದು ಕೇವಲ ಸುದ್ದಿ ಮಾತ್ರ ಅಲ್ಲ, ಜಾಗೃತಿ ಮೂಡಿಸುವಂತಹ ವಿಚಾರವೂ ಕೂಡ ಹೌದು. ಬಂಧುಗಳೇ, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಜಾಗೃತಿಯನ್ನ ಮೂಡಿಸಲಾಗ್ತಾ ಇದೆ, ತಿಳಿ ಹೇಳುವಂತ ಕೆಲಸವನ್ನ ಮಾಡಲಾಗ್ತಾ ಇದೆ. ಆದರೂ ಕೂಡ ಈ ಗುಪ್ತವಾದಂತ ವಂಚನೆಗೆ ಅದೆಷ್ಟೋ ಜನ ಬಲಿಯಾಗ್ತಿದ್ದಾರೆ, ಅದೆಷ್ಟೋ ಜನ ನರಕವನ್ನೇ ಅನುಭವಿಸ್ತಾ ಇದ್ದಾರೆ, ಪ್ರತಿದಿನ ಮಾನಸಿಕವಾದಂತ ಹಿಂಸೆಯನ್ನ ಅನುಭವಿಸಿ ಸತ್ತು ಬದುಕ್ತಾ ಇದ್ದಾರೆ. ಅಂದ್ರೆ ಎಂತೆಂಥವರು ಈ ಗುಪ್ತವಾದಂತ ವಂಚನೆಗೆ ಬಲಿ ಆಗ್ತಿದ್ದಾರೆ ಅಂದ್ರೆ, ಚೆನ್ನಾಗಿ ಓದ್ಕೊಂಡಿರುವಂಥವ್ರು, ಸಮಾಜದ ಬಗ್ಗೆ ತಿಳುವಳಿಕೆ ಉಳ್ಳಂಥವ್ರು, ಸರ್ಕಾರಿ ಹುದ್ದೆಯಲ್ಲಿರುವಂಥವ್ರು, ಅತ್ಯುನ್ನತವಾದಂಥ ಕೆಲಸದಲ್ಲಿ ಇರುವಂಥವ್ರು, ಇಂಥವರು ಕೂಡ ಈ ಗುಪ್ತವಾದಂಥ ವಂಚನೆಗೆ ಬಲಿ ಆಗ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಆರಂಭದಲ್ಲಿ ಏನ್ ಅಂದ್ಕೊಂಡಿದ್ವಿ ಅಂದ್ರೆ ಯಾರಿಗೆ ಹೆಚ್ಚು ತಿಳುವಳಿಕೆ ಇರೋದಿಲ್ವೋ ಅಥವಾ ಯಾರು ಹೆಚ್ಚು ಓದ್ಕೊಂಡಿರೋದಿಲ್ವೋ ಇಂಥವರೆಲ್ಲರೂ ಕೂಡ ಬಲಿ ಆಗಬಹುದು ಅಂತ ಹೇಳಿ. ಆದರೆ ನಾವು ಅಂದ್ಕೊಂಡಿದ್ದೆಲ್ಲವೂ ಕೂಡ ಉಲ್ಟಾ ಆಗ್ತಾ ಇದೆ. ಯಾರಿಗೆ ಸ್ವಲ್ಪ ಜಾಸ್ತಿ ತಿಳುವಳಿಕೆ ಇಲ್ವೋ ಅಥವಾ ಓದ್ಕೊಂಡಿಲ್ವೋ ಅಂಥವರು ಇಂಥ ವಿಚಾರದಲ್ಲಿ ಜಾಗೃತಿ ಆಗ್ತಿದ್ದಾರೆ. ಆದ್ರೆ ಚೆನ್ನಾಗಿ ಓದ್ಕೊಂಡಂಥವ್ರು, ಚೆನ್ನಾಗಿ ಸಮಾಜದ ಬಗ್ಗೆ ಅರಿವಿರುವಂಥವ್ರು, ಒಳ್ಳೊಳ್ಳೆ ಕೆಲಸದಲ್ಲಿ ಇರುವಂಥವರೇ ಇದೀಗ ಬಲಿ ಆಗುವಂತ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಬಂಧುಗಳು, ನೀವು ಫೋನ್ ಮಾಡ್ತಾ ಇದ್ದ ಹಾಗೆ ಯಾರಿಗಾದ್ರೂ ನಿಮಗೆ ಆರಂಭದಲ್ಲೇ ಒಂದು ಜಾಗೃತಿಯ ವಾಯ್ಸ್ ಬರುತ್ತೆ. ಏನಪ್ಪಾ ಅಂದ್ರೆ, ಸೈಬರ್ ವಂಚನೆಗೆ ಬಲಿ ಆಗಬೇಡಿ ಅಂತ. ನಮ್ಮಲ್ಲಿ ಎಷ್ಟೋ ಜನಕ್ಕೆ ಅದೊಂದು ರೀತಿಯಲ್ಲಿ ಕಿರಿಕಿರಿ ಅನ್ಸೋದಿಕ್ ಶುರುವಾಗಿದೆ, ಅಥವಾ ಇದು ಯಾಕಪ್ಪ ಪದೇ ಪದೇ ಇಂಥದ್ದು ಬರ್ತಾ ಇದೆ, ಒಂಥರ ಹಿಂಸೆ ಆಗ್ತಿದೆ ಅಂತ ಹೇಳಿ. ಆದ್ರೆ ನನಗೆ ಈಗ ಅರಿವಾಗ್ತಾ ಇದೆ ಆ ಜಾಗೃತಿಯ ಸಂದೇಶದ ಅನಿವಾರ್ಯತೆ ಎಷ್ಟರ ಮಟ್ಟಿಗೆ ಇದೆ ಅಂತ ಹೇಳಿ. ಯಾಕೆ ಅನ್ನೋದನ್ನ ಎಳೆ ಎಳೆಯಾಗಿ ವಿವರಿಸ್ತಾ ಹೋಗ್ತೀನಿ ಕೇಳಿ. ಬಂಧುಗಳೇ, ಆ ದಂಪತಿಗೆ ಮಕ್ಕಳಿರ್ಲಿಲ್ಲ. ಸಾಕಷ್ಟು ಸಮಾಜ ಸೇವೆಯನ್ನ ಮಾಡ್ತಾ ಇದ್ರು, ಲಕ್ಷಾಂತರ ರೂಪಾಯಿ ಸಮಾಜಕ್ಕೋಸ್ಕರ ವಿನಿಯೋಗಿಸ್ತಾ ಇದ್ರು. ಹಾಗೆ ವಿಲ್ಲನ್ನ ಕೂಡ ಬರೆದಿಟ್ಟಿದ್ರು, ನಾವು ಸಾವನ್ನಪ್ಪಿದ ನಂತರ ನಮ್ಮ ಆಸ್ತಿ ಏನಿದೆ ಅದೆಲ್ಲವೂ ಕೂಡ ಈ ಸಮಾಜಕ್ಕೆ ಸೇರಬೇಕು ಅಂತ ಹೇಳಿ. ನೆಮ್ಮದಿಯಾದಂತ ಬದುಕು, ಯಾವುದಕ್ಕೂ ಕೂಡ ಕಡಿಮೆ ಇರಲಿಲ್ಲ. ಆದರೆ ಆ ದಂಪತಿ ಇಬ್ಬರೂ ಕೂಡ ಇದೀಗ ದುರಂತವಾದಂತ ಅಂತ್ಯವನ್ನ ಕಂಡಿದ್ದಾರೆ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಈ ಗುಪ್ತವಾಗಿರುವಂತ ಸೈಬರ್ ವಂಚನೆ. ಹಾಗಂದ ಮಾತ್ರಕ್ಕೆ ಈ ದಂಪತಿಗೆ ತಿಳುವಳಿಕೆ ಇಲ್ವಾ, ಸಮಾಜದ ಬಗ್ಗೆ ಅರಿವಿರ್ಲಿಲ್ವಾ? ಎಲ್ಲವೂ ಕೂಡ ಇತ್ತು. ಮಹಾರಾಷ್ಟ್ರ ಸರ್ಕಾರದ ಸೆಕ್ರೆಟರಿಯಲ್ಲಿ ಕೆಲಸವನ್ನ ಮಾಡ್ತಿದ್ದಂತಹ ವ್ಯಕ್ತಿ ಇವರು, ನಿವೃತ್ತರಾಗಿದ್ರು. ಜೊತೆಗೆ ಸಮಾಜದ ಜೊತೆಗೆ ಉತ್ತಮವಾದಂತ ಬಾಂಧವ್ಯವನ್ನ ಹೊಂದಿದ್ದಂತ ವ್ಯಕ್ತಿ, ಸಾಕಷ್ಟು ಜನರಿಗೆ ಕೋಚಿಂಗ್ ಮಾಡ್ತಿದ್ದಂಥ ವ್ಯಕ್ತಿ. ಇವರ ಬಳಿ ಟ್ರೈನಿಂಗ್ ಅನ್ನ ಪಡೆದಂತವ್ರು ಅದೆಷ್ಟೋ ಮಂದಿ ಡಾಕ್ಟರ್ ಆಗಿದ್ದಾರೆ, ಇಂಜಿನಿಯರ್ಸ್ ಆಗಿದ್ದಾರೆ. ಇಷ್ಟು ಚೆನ್ನಾಗಿ ಎಲ್ಲ ಅರಿವಿದ್ದಂತ ವ್ಯಕ್ತಿ ಇದೀಗ ಸೈಬರ್ ವಂಚನೆಗೆ ಅಥವಾ ಆ ಗುಪ್ತವಾದಂತ ವಂಚನೆಗೆ ಬಲಿ ಆಗಿಬಿಟ್ಟಿದ್ದಾರೆ. ಇವರ ಕಥೆಯನ್ನ ಕೇಳ್ತಾ ಹೋಗ್ಬಿಟ್ರೆ ಎಂತವರಿಗೂ ಕೂಡ ಅರೆಕ್ಷಣ ಕಣ್ಣೀರು ಬರೋದಕ್ಕೆ ಶುರುವಾಗತ್ತೆ. ಹೀಗೂ ಮೋಸದ ಜಾಲ ಇರುತ್ತಾ ಅಂತ ನಮ್ಮೆಲ್ಲರಿಗೂ ಕೂಡ ಅನ್ಸೋದಿಕ್ಕೆ ಶುರುವಾಗತ್ತೆ. ಏನು ಎತ್ತ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಈ ದಂಪತಿ ಮೂಲತಃ ಬೆಳಗಾವಿಯ ಖಾನಾಪುರದ ನಂದಗಡಿಯ ಬಿಡಿ ಕಾಲೋನಿಯ ವಾಸಿ.
ಇವರು ಮೂಲತಃ ಇಲ್ಲಿಯವರೇ ಆದ್ರೂ ಕೂಡ ಮಹಾರಾಷ್ಟ್ರದಲ್ಲಿ ಇವರು ವಾಸ ಮಾಡ್ತಾ ಇದ್ರು. ಕಾರಣ, ಇವರಿಗೆ ಮಹಾರಾಷ್ಟ್ರ ಸರ್ಕಾರದ ಸೆಕ್ರೆಟರಿಯಲ್ಲಿ ಕೆಲಸ ಸಿಕ್ಕಿತ್ತು. ಆ ಕಾರಣಕ್ಕಾಗಿ ಇವರು ಕೆಲಸ ಮಾಡ್ತಾ ಇದ್ರು. ಒಳ್ಳೆ ಸಂಬಳ ಇದ್ದಂಥವ್ರು, ಯಾವುದಕ್ಕೂ ಕೂಡ ಕಡಿಮೆ ಇರಲಿಲ್ಲ. ಇವರ ಹೆಸರು ಡಿಯಾಂಗೋ ನಜರತ್ ಅಂತ ಹೇಳಿ, ವಯಸ್ಸು 82ರಿಂದ 83ರ ಆಸುಪಾಸು. ಇವರ ಪತ್ನಿಯ ಹೆಸರು ಪ್ಲೇವಿಯಾನ ಅಂತ ಹೇಳಿ, ಇವರ ವಯಸ್ಸು 78ರಿಂದ 79ರ ಆಸುಪಾಸು. ಸುದೀರ್ಘ ಅವಧಿಯವರೆಗೆ ಮಹಾರಾಷ್ಟ್ರದಲ್ಲಿ ನೆಲೆಸಿದ್ರು, ಮಹಾರಾಷ್ಟ್ರದಲ್ಲಿ ಕೆಲಸವನ್ನ ಮಾಡ್ತಾ ಇದ್ರು. ನಿವೃತ್ತಿ ಆಗ್ತಾ ಇದ್ದ ಹಾಗೆ ನನ್ನ ಹುಟ್ಟೂರಿಗೆ ಬರಬೇಕು ಎನ್ನುವ ಕಾರಣಕ್ಕಾಗಿ ಅವರು ಮಹಾರಾಷ್ಟ್ರವನ್ನ ಬಿಟ್ಟು ಸೀದಾ ಕರ್ನಾಟಕಕ್ಕೆ ಬಂದು ಬಿಡಿ ಕಾಲೋನಿಯಲ್ಲಿ ವಾಸ ಮಾಡ್ತಾ ಇರ್ತಾರೆ. ಹೆಚ್ಚು ಕಡಿಮೆ ಒಂದು 2 ಎಕರೆ ಜಮೀನಿತ್ತು, ಒಂದೊಳ್ಳೆ ಮನೆ ಇತ್ತು, ಪೆನ್ಷನ್ ಹಣ ಬರ್ತಾ ಇತ್ತು, ಸೇವಿಂಗ್ಸ್ ಅಂತಲೂ ಕೂಡ ಒಂದೊಳ್ಳೆ ಅಮೌಂಟ್ ಇತ್ತು, ಒಂದಷ್ಟು ಚಿನ್ನ ಅಂತದೆಲ್ಲವನ್ನೂ ಕೂಡ ಮಾಡಿಕೊಂಡಿದ್ರು. ಹಾಗಂದ ಮಾತ್ರಕ್ಕೆ ಗಂಡ ಹೆಂಡತಿ ಇಬ್ರು ಕೂಡ ಶೋಕಿ ಜೀವನವನ್ನ ನಡೆಸ್ತಾ ಇರ್ಲಿಲ್ಲ. ಅವರಿಬ್ರು ಕೂಡ ಈ MBBS ಶುಲ್ಕವನ್ನ ಯಾರಿಗೆ ಬರ್ಸೋದಿಕ್ಕೆ ಸಾಧ್ಯ ಆಗೋದಿಲ್ವೋ ಅಂತವರಿಗೆ ತಮ್ಮ ಕೈಲಾದಷ್ಟು ಸಹಾಯವನ್ನ ಮಾಡ್ತಾ ಇದ್ರು. ಫ್ರೀಯಾಗಿ ಈ ಇಂಜಿನಿಯರಿಂಗ್ಗೆ ಸಂಬಂಧಪಟ್ಟ ಹಾಗೆ, ಮೆಡಿಕಲ್ಗೆ ಸಂಬಂಧಪಟ್ಟ ಹಾಗೆ ಕೋಚಿಂಗ್ ಅನ್ನ ಕೊಡ್ತಾ ಇದ್ರು. ಹಾಗೆ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಅವರ ಶೈಕ್ಷಣಿಕವಾದ ರೀತಿಯಲ್ಲಿ ಅವರಿಗೆ ಸಹಾಯವನ್ನ ಮಾಡ್ತಾ ಇದ್ರು. ಈ ರೀತಿಯಾಗಿ ಎಷ್ಟು ತಮ್ಮ ಕೈಯಿಂದ ಸಮಾಜ ಸೇವೆಯನ್ನ ಮಾಡೋದಕ್ಕೆ ಸಾಧ್ಯವೋ ಅಷ್ಟು ಸಮಾಜ ಸೇವೆಯನ್ನ ಮಾಡ್ತಾ ಇದ್ರು. ಅವರ ಊರಿನ ಭಾಗದಲ್ಲಿ ಎಲ್ರಿಗೂ ಕೂಡ ಪರಿಚಿತರಾಗಿದ್ರು, ಎಲ್ರಿಗೂ ಕೂಡ ಬೇಕಾದಂತ ವ್ಯಕ್ತಿಯಾಗಿದ್ರು. ನೆಮ್ಮದಿಯಾದಂಥ ಜೀವನ, ಮಕ್ಕಳು ಮಾತ್ರ ಇರ್ಲಿಲ್ಲ. ಹೀಗಾಗಿ ತಮ್ಮ ತನು ಮನ ಧನ ಎಲ್ಲವನ್ನೂ ಕೂಡ ಸಮಾಜಕ್ಕೋಸ್ಕರವೇ ಅರ್ಪಿಸ್ತಾ ಇದ್ರು. ಯಾವುದೂ ಕೂಡ ಬೇಕು ಎನ್ನುವಂತ ಪರಿಸ್ಥಿತಿಯಲ್ಲ, ಸಾಧ್ಯ ಆದಷ್ಟು ತಮ್ಮಿಂದ ಎಲ್ರಿಗೂ ಕೂಡ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ರು. ಯಾವಾಗ ಸಾಕಷ್ಟು ಸಮಾಜ ಸೇವೆಯನ್ನ ಮಾಡ್ತಾ ಇದ್ರು, ಲಕ್ಷಾಂತರ ರೂಪಾಯಿ ಹಣವನ್ನ ಸಮಾಜಕ್ಕೋಸ್ಕರ ವಿನಿಯೋಗಿಸ್ತಾ ಇದ್ರು, ಈ ಸೈಬರ್ ವಂಚಕರ ಕಣ್ಣಿಗೆ ಇವರು ಬೀಳ್ತಾರೆ. ನನ್ನ ಪ್ರಕಾರ ಇವರ ಟ್ರಾನ್ಸಾಕ್ಷನ್ ಅನ್ನ ಗಮನಿಸಿದ್ದಾರೋ ಅಥವಾ ಯಾವ ರೀತಿಯಾಗಿ ಇವರನ್ನ ಗಮನಿಸಿದ್ದಾರೋ ಏನೋ ಗೊತ್ತಿಲ್ಲ. ಹೀಗಿದ್ದಾಗಲೇ ಒಂದು ದಿನ ಡಿಯಾಂಗೋ ನಜರತ್ ಅವರಿಗೆ ಒಂದು ಫೋನ್ ಬರುತ್ತೆ. ಏನಂತ ಫೋನ್ ಬರುತ್ತೆ? ನಿಮ್ಮ ID card ಅನ್ನ ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಯಾರೊಬ್ರು, ನಿಮ್ಮ ID card ಅನ್ನ ದುರುಪಯೋಗಿಸ್ ಪಡಿಸ್ಕೊಂಡು ಸೈಬರ್ ವಂಚನೆಯನ್ನ ಮಾಡ್ತಿದ್ದಾರೆ, ಇತ್ತೀಚೆಗೆ ಜಾಸ್ತಿ ಆಗ್ತಿದೆಯಲ್ಲ, ಹೀಗಾಗಿ ನಿಮ್ಮ ಹೆಸರಲ್ಲೂ ಕೂಡ ಇಂಥದ್ದು ನಡೆದು ಬಿಟ್ಟಿದೆ, ನೀವು ತಕ್ಷಣವೇ ಸೈಬರ್ ಪೊಲೀಸರಿಗೆ ಇನ್ಫಾರ್ಮ್ ಮಾಡಿ ಅಂತ ಹೇಳಿ ಹೇಳ್ತಾರೆ. ನಾವು ದೆಹಲಿಯಿಂದ ಕರೆ ಮಾಡೋದು ಎನ್ನುವ ರೀತಿಯಲ್ಲೂ ಕೂಡ ಹೇಳ್ತಾರೆ. ತಕ್ಷಣವೇ ಡಿಯಾಂಗೋ ಏನ್ ಮಾಡ್ತಾರೆ, ಸೈಬರ್ ಪೊಲೀಸರೊಬ್ಬರಿಗೆ ಫೋನ್ ಮಾಡ್ತಾರೆ. ನೋಡಿ ಸರ್, ನನ್ನ ಹೆಸರಲ್ಲಿ ಏನೋ ವಂಚನೆ ಆಗಿದೆಯಲ್ಲ ಅಂತ ಹೇಳಿ. ಸೈಬರ್ ಪೊಲೀಸರು ಇನ್ನಷ್ಟು ಇವ್ರನ್ನ ಹೆದರ್ಸ್ಬಿಡ್ತಾರೆ. ನೋಡಿ, ಇದೆಲ್ಲವೂ ಕೂಡ ಮೀರಿ ಹೋಗಿಬಿಟ್ಟಿದೆ, ನಿಮ್ಮನ್ನ ನಾವು ಡಿಜಿಟಲ್ ಅರೆಸ್ಟ್ ಮಾಡಲೇಬೇಕಾಗಿದೆ, ನಿಮ್ಮ ಹೆಸರಲ್ಲಿ ಸೈಬರ್ ವಂಚನೆ ನಡೆದಿದೆ, ಲಕ್ಷಾಂತರ ರೂಪಾಯಿ ಮೋಸ ಮಾಡಲಾಗಿದೆ, ಜೊತೆಗೆ ನಿಮ್ಮ ಫೋಟೋಸ್ಗಳು, ನಗ್ನವಾಗಿರುವಂತಹ ಫೋಟೋಸ್ಗಳಲ್ಲೂ ಕೂಡ ನಮಗೆ ಸಿಕ್ಕಿದೆ, ಜೊತೆಗೆ ನಿಮ್ಮ ಹೆಸರಲ್ಲೂ ಕೂಡ ಇಂಥ ಒಂದಷ್ಟು ಫೋಟೋಸ್ಗಳನ್ನ ಕಳಿಸುವಂತ ಕೆಲಸ ಅಥವಾ ಅಶ್ಲೀಲವಾದಂತಹ ಸಂದೇಶವನ್ನ ಕಳಿಸುವಂತ ಕೆಲಸ ಇಂಥದ್ದೆಲ್ಲವೂ ಕೂಡ ಮಾಡಲಾಗಿದೆ. ನೀವು ಇದರಿಂದ ಹೊರಗಡೆ ಬರಬೇಕು ಅಂತಾದ್ರೆ ಇಂತಿಷ್ಟು ಅಮೌಂಟ್ ಅನ್ನ ನೀವು ಕಟ್ಟಲೇಬೇಕು, ಇಲ್ಲ ಅಂತ ಆಗ್ಬಿಟ್ರೆ ಈ ಸೈಬರ್ ವಂಚನೆ ಮಾಡುವಂಥವ್ರು ನಿಮ್ಮ ಒಂದಷ್ಟು ಫೋಟೋಸ್ ಅನ್ನ ಸ್ಪ್ರೆಡ್ ಮಾಡಬಹುದು, ನಿಮ್ಮ ಮರ್ಯಾದೆಯನ್ನ ತೆಗಿಬಹುದು, ನಿಮ್ಮ ಹೆಸರಲ್ಲಿ ಅಶ್ಲೀಲ ಸಂದೇಶವನ್ನ ಎಲ್ರಿಗೆ ಕಳಿಸಬಹುದು ಅಂತ ಹೆದರಿಸಿದ್ದಾರೆ.
ಡಿಯಾಂಗೋ ನಜರತ್ ಅಷ್ಟೆಲ್ಲ ತಿಳುವಳಿಕೆ ಇದ್ದಂಥವರು ಅದನ್ನ ನಂಬಿ ಬಿಡ್ತಾರೆ. ಹೇಗ್ ನಂಬ್ತಾರೋ ಗೊತ್ತಿಲ್ಲ. ನಾವ್ ಈಗ ಆರಾಮಾಗಿ ಹೇಳ್ಬೋದು, ಅದು ಹೇಗ್ರಿ ನಂಬ್ತಾರೆ, ಅದರಿಂದ ಆರಾಮಾಗಿ ಬಚಾವ್ ಆಗ್ಬೋದಿತ್ತಲ್ಲ, ಗೊತ್ತಿಲ್ಲ. ಈ ಸೈಬರ್ ವಂಚನೆ ಮಾಡುವಂಥವ್ರು ಯಾವ ರೀತಿಯಾಗಿ ಹೆದರ್ಸ್ತಾರೋ, ಯಾವ ರೀತಿಯಾಗಿ ಮಾನಸಿಕ ಒತ್ತಡವನ್ನ ಹೇರ್ತಾರೋ ಗೊತ್ತಿಲ್ಲ. ಯಾಕಂದ್ರೆ ನಾನು ತುಂಬಾ ಎಕ್ಸಾಂಪಲ್ಸ್ ಗಳನ್ನ ಇತ್ತೀಚೆಗೆ ನೋಡ್ತಾ ಇದ್ದೆ. IT ಉದ್ಯೋಗಿ ಬೇರೆ ಬೇರೆ ರೀತಿಯಲ್ಲಿ ಅಂತವರೆಲ್ಲರೂ ಕೂಡ ಬಲಿಯಾಗ್ತಿದ್ದಾರೆ ಇದಕ್ಕೆ. ಅಂದ್ರೆ ಅದು ಯಾವ ರೀತಿಯಾಗಿ ಮೋಡಿ ಮಾಡ್ತಾರೋ, ಯಾವ ರೀತಿಯಾಗಿ ಇವರು ಹೆದರ್ಸ್ತಾರೋ ಗೊತ್ತಿಲ್ಲ. ಇವರನ್ನು ಕೂಡ ಹೆದರ್ಸಿದ್ದಾರೆ. ಆರಂಭದಲ್ಲಿ 5 ಲಕ್ಷ ರೂಪಾಯಿ ಕಟ್ಟಿ ಅಂದಿದ್ದಾರೆ. ಇವರು ಅದರಿಂದ ಬಚಾವ್ ಆಗ್ಬೇಕಲ್ಲ ಅಂತ 5 ಲಕ್ಷ ರೂಪಾಯಿ ಕಟ್ಟಿದ್ದಾರೆ. ಅದಾದ ಬಳಿಕ ಹಂತ ಹಂತವಾಗಿ ಇವರಿಂದ ಹಣವನ್ನ ಹಾಕಿಸ್ಕೊಳ್ತಾ ಹೋಗ್ಬಿಟ್ಟಿದ್ದಾರೆ. ಡಿಯಾಂಗೋ ನಜರತ್ ಯಾರ ಹತ್ರವೂ ಕೂಡ ಹೇಳಿಲ್ಲ. ಇವರಿಗೊಂದು ಆತಂಕ ಇತ್ತು, ಸಮಾಜದಲ್ಲಿ ಒಳ್ಳೆ ಹೆಸರನ್ನ ಮಾಡಿದ್ದೇನೆ, ಸಮಾಜ ಸೇವೆ ಮಾಡ್ತಿದ್ದೇನೆ, ಒಳ್ಳೆ ರೀತಿಯಲ್ಲಿ ಜನರ ನಡುವೆ ಗುರುತಿಸ್ಕೊಂಡಿದ್ದೇನೆ, ಸ್ವಲ್ಪ ಎಡವಟ್ಟಾಗ್ಬಿಟ್ರು ಕೂಡ ನನ್ನ ಹೆಸರು ಹಾಳಾಗ್ಬಿಡುತ್ತೆ, ನನ್ನ ಹೆಸರಿಗೆ ಒಂದು ರೀತಿಯಲ್ಲಿ ಕಪ್ಪು ಚುಕ್ಕೆ ಬಿದ್ದಂಗೆ ಆಗ್ಬಿಡುತ್ತೆ, ನಾನು ಏನೋ ತಪ್ಪು ಮಾಡದೆ ಸಮಾಜದ ಎದುರುಗಡೆ ತಲೆ ತಗ್ಗಿಸುವಂತ ಪರಿಸ್ಥಿತಿ ಬರುತ್ತೆ ಎನ್ನುವಂತ ಒಂದೇ ಒಂದು ಕಾರಣಕ್ಕಾಗಿ ಅವ್ರು ಕೇಳ್ತಾ ಇದ್ದ ಹಾಗೆ ಹಣವನ್ನ ಹಾಕ್ತಾ ಹೋಗಿದ್ದಾರೆ. ಹೆಚ್ಚು ಕಡಿಮೆ ಅರ್ಧ ಕೋಟಿ, 50 ಲಕ್ಷಕ್ಕೂ ಅಧಿಕ ಹಣವನ್ನ ಆ ಸೈಬರ್ ವಂಚಕರಿಗೆ ಹಾಕಿಬಿಟ್ಟಿದ್ದಾರೆ. ಎಷ್ಟು ಹಣವನ್ನ ಇವರಿಂದ ಕಿತ್ಕೊಳ್ಬೇಕೋ ಅಷ್ಟು ಹಣವನ್ನ ಕಿತ್ಕೊಂಡು ಅದಾದ ಬಳಿಕ ಯಾವುದೇ ರೀತಿಯಲ್ಲೂ ಕೂಡ ರೆಸ್ಪಾಂಡ್ ಮಾಡಿಲ್ಲ. ಇವರು ಡಿಯಾಂಗೋ ಏನ್ ಮಾಡಿದ್ದಾರೆ, ನಿರಂತರವಾಗಿ ಅವ್ರನ್ನ ತಲುಪೋದಿಕ್ಕೆ ಪ್ರಯತ್ನವನ್ನ ಪಟ್ಟಿದ್ದಾರೆ. ಎಷ್ಟೇ ತಲುಪೋದಿಕ್ಕೆ ಪ್ರಯತ್ನವನ್ನ ಪಟ್ಟರು ಕೂಡ ಅವ್ರನ್ನ ತಲುಪೋದಿಕ್ಕೆ ಸಾಧ್ಯ ಆಗಿಲ್ಲ. ಕೊನೆಗೆ ಅವರಿಗೆ ಒಂದು ಮೆಸೇಜ್ ಅನ್ನ ಹಾಕಿದ್ದಾರೆ, ನೀವು ನನ್ನ ಕಾಲ್ ರಿಸೀವ್ ಮಾಡಿಲ್ಲ ಅಂತ ಆದ್ರೆ ನಾನು ಪ್ರಾಣ ಕಳ್ಕೊಳ್ತೀನಿ ಅಂತ. ಅವ್ರಿಗೆ ಏನಾಗ್ಬೇಕು ಹೇಳಿ, ಪ್ರಾಣ ಕಳ್ಕೊಂಡ್ರು ಕಳ್ಕೊಳ್ಳಿ, ಏನು ಬೇಕಾದ್ರೂ ಮಾಡ್ಕೊಳ್ಳಿ ಅಂತ ಹೇಳಿ ಅವ್ರು ಇವರಿಂದ ಕಂಪ್ಲೀಟ್ ಆಗಿ ಡಿಸ್ಕನೆಕ್ಟ್ ಆಗಿದ್ದಾರೆ. ಅದಾದ ಬಳಿಕ ಡಿಯಾಂಗೋ ನಜರತ್ ಒಂದು ಚಾಕು ತಗೊಂಡು ತಮ್ಮ ಕುತ್ತಿಗೆಯನ್ನ ತಾವೇ ಸೀಳ್ಕೊಂಡು ಪ್ರಾಣವನ್ನ ಕಳ್ಕೊಂಡು ಬಿಟ್ಟಿದ್ದಾರೆ. ಅದಾದ ಬಳಿಕ ಅದನ್ನ ನೋಡಿದಂತ ಅವರ ಪತ್ನಿಗೆ ಮ್ಯಾಟ್ರ್ ಗೊತ್ತಿತ್ತೋ ಇಲ್ಲವೋ ಗೊತ್ತಿಲ್ಲ. ಅದಾದ ಬಳಿಕ ಅವರ ಪತ್ನಿ ಕೂಡ ಒಂದಷ್ಟು ಟ್ಯಾಬ್ಲೆಟ್ಸ್ ಗಳೆಲ್ಲವೂ ಕೂಡ ಮನೇಲಿ ತಂದಿಟ್ಟಿದ್ರಂತೆ ಟ್ಯಾಬ್ಲೆಟ್ಸ್, ವಯಸ್ಸಾದವರು, ಅದೆಲ್ಲವನ್ನು ಕೂಡ ಒಟ್ಟಿಗೆ ನುಂಗಿ ಅವರು ಕೂಡ ಪ್ರಾಣವನ್ನ ಕಳ್ಕೊಂಡು ಬಿಟ್ಟಿದ್ದಾರೆ. ಈ ರೀತಿಯಾಗಿ ಯಾರದ್ದೋ ವಂಚನೆಗೆ ಗಂಡ ಹೆಂಡತಿ ಇಬ್ಬರೂ ಕೂಡ ಅತ್ಯಂತ ದುರಂತವಾದಂತ ಅಂತ್ಯವನ್ನ ಕಂಡುಬಿಟ್ಟಿದ್ದಾರೆ. ಈ ವಿಚಾರ ಹೊರಗಡೆ ಹೇಗೆ ಗೊತ್ತಾಯ್ತು ಅಂದ್ರೆ, ಅವರ ಸಂಬಂಧಿಕರೊಬ್ರು ಇವರ ಮನೆಗೆ ಬಂದಿದ್ದಾರೆ, ಇವ್ರನ್ನ ಮಾತಾಡ್ಸೋಣ ಅಂತ ಹೇಳಿ. ಯಾಕಂದ್ರೆ ಸಮಾಜ ಜೊತೆಗೆ ನಿರಂತರವಾಗಿ ಸಂಪರ್ಕದಲ್ಲಿ ಇದ್ದಂಥವರಲ್ಲ, ಈ ಕಾರಣಕ್ಕಾಗಿ ಮೊನ್ನೆ ಮೊನ್ನೆ ತಾನೇ ಇವ್ರ ಮನೆಗೆ ಅಂತ ಬಂದಿದ್ದಾರೆ. ಮನೆ ಒಳಗಡೆ ಬಂದು ನೋಡಿದಾಗ ಲಾಕೆಲ್ಲ ಓಪನ್ ಮಾಡಿಟ್ಟಿದ್ರು, ಪೊಲೀಸರಿಗೆಲ್ಲ ಗೊತ್ತಾಗ್ಲಿ ಎನ್ನುವ ಕಾರಣಕ್ಕಾಗಿ. ಒಳಗಡೆ ಬಂದು ನೋಡ್ತಾ ಇದ್ದ ಹಾಗೆ ಅವ್ರಿಗೆ ಶಾಕ್ ಆಗ್ಬಿಟ್ಟಿದೆ. ಇಬ್ಬರು ಕೂಡ ಪ್ರಾಣ ಕಳ್ಕೊಂಡ ಸ್ಥಿತಿಯಲ್ಲಿದ್ರು. ಆರಂಭದಲ್ಲಿ ಅನುಮಾನ ಬರುತ್ತೆ, ಯಾರಾದ್ರೂ ಇವ್ರನ್ನ ದೋಚಿರ್ಬಹುದಾ, ದರೋಡೆ ಮಾಡಿರ್ಬಹುದಾ ಅಂತ. ಯಾಕಂದ್ರೆ ಸಮಾಜದ ಜೊತೆಗೆ ಸಂಪರ್ಕದಲ್ಲಿದ್ದಂಥವರೆಲ್ಲ ಬೇಕಾದಷ್ಟು ಖರ್ಚು ಮಾಡ್ತಾ ಇದ್ರಲ್ಲ, ಹೀಗಾಗಿ ಇಂಥದ್ ಕೆಲಸವನ್ನ ಯಾರಾದ್ರೂ ಮಾಡಿರಬಹುದಾ ಅಂತ. ಅದಾದ ಬಳಿಕ ಪೊಲೀಸರು ಎಂಟ್ರಿ ಕೊಡ್ತಾರೆ, ಸ್ವತಃ ಪೊಲೀಸರು ಕೂಡ ಶಾಕ್ ಆಗ್ತಾರೆ. ಎಲ್ಲ ವಿಚಾರ ಬೆಳಕಿಗೆ ಬಂದಿದ್ದು ಹೇಗಪ್ಪ ಅಂದ್ರೆ, ಒಂದು 2 ಪುಟಗಳ ಲೆಟರ್ ಅನ್ನ ಬರೆದಿಟ್ಟಿದ್ರು ಅವ್ರು. ನನಗೆ ಹೀಗೀಗ ಮೋಸ ಆಯ್ತು, ನಾನು ಪ್ರಾಣ ಕಳ್ಕೊಳ್ಳೋದು ಅನಿವಾರ್ಯ ಆಗ್ಬಿಡ್ತು, ನಾನು ಯಾರಿಗೂ ಕೂಡ ಹೇಳಲಾಗದಂತ ಪರಿಸ್ಥಿತಿಯಲ್ಲಿ ಸಿಕ್ಕಾಕೊಂಡು ಬಿಟ್ಟಿದ್ದೆ, ಹೀಗಾಗಿ ನಾನು ಪ್ರಾಣವನ್ನ ಕಳ್ಕೊಳ್ತಾ ಇದ್ದೇನೆ ಅಂತ ಹೇಳಿ. ಒಟ್ಟಾರೆಯಾಗಿ ಗಂಡ ಹೆಂಡತಿ ಇಬ್ಬರೂ ಕೂಡ ಬಲಿ ಆದರು. ಪೊಲೀಸರು ಸದ್ಯಕ್ಕೆ ಈ ಪ್ರಕರಣವನ್ನ ತೀರಾ ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ. ಆ ಜಾಲವನ್ನ ಪತ್ತೆ ಹಚ್ಚೋದಿಕ್ಕೆ ಬೆನ್ನ ಹತ್ತಿ ಹೊರಟಿದ್ದಾರೆ. ಆದ್ರೆ ನಮ್ಮಲ್ಲಿ ಸಾಕಷ್ಟು ಸೈಬರ್ ವಂಚನೆಗಳಲ್ಲಿ ಒಂದು 100 ಕೇಸ್ ಆದ್ರೆ ಪತ್ತೆ ಹಚ್ಚೋದಕ್ಕೆ ಸಾಧ್ಯ ಆಗೋದು 2ರಿಂದ 3 ಮಾತ್ರ. ಇನ್ನುಳಿದಂತ ಕೇಸ್ಗಳನ್ನ ಯಾವ ಕಾರಣಕ್ಕೂ ಪತ್ತೆ ಹಚ್ಚೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಪೊಲೀಸರು ಚಾಪೆ ಕೆಳಗೆ ನುಗ್ಗಿದ್ರೆ ಅವ್ರು ರಂಗೋಲಿ ಕೆಳಗೆ ನುಗ್ತೀವಿ ಅಂತಾರಲ್ಲ, ಆ ರೀತಿಯಾಗಿ ನಾಜೂಕಾಗಿ ಹೇಗೆ ಹೇಗೆ ಕೆಲಸವನ್ನ ಮಾಡಬೇಕು ಆ ರೀತಿಯಾಗಿ ಮಾಡಿಬಿಡ್ತಾರೆ. ನೋಡಿ, ಈ ದಂಪತಿಗೆ ಯಾವುದು ಕಡಿಮೆ ಇತ್ತೇಳಿ? ನೆಮ್ಮದಿಯಾದಂಥ ಜೀವನ, ಮಕ್ಕಳಿಲ್ಲ ಎನ್ನುವಂತ ಕೊರಗೊಂದು ಬಿಟ್ರೆ ಸಮಾಜಕ್ಕೋಸ್ಕರ ಎಲ್ಲವನ್ನೂ ಕೂಡ ಅರ್ಪಿಸಿಕೊಂಡು ನೆಮ್ಮದಿಯಾಗಿ ಜೀವನವನ್ನ ಸಾಗಿಸ್ತಾ ಇದ್ರು. ಆದ್ರೆ ಆ ನೆಮ್ಮದಿಗೆ ಬೆಂಕಿ ಇಡುವಂತ ಕೆಲಸ ಅಥವಾ ನೆಮ್ಮದಿಯನ್ನ ಕಿತ್ಕೊಳ್ಳುವಂತ ಕೆಲಸ, ಕೊನೆಗೆ ಇವರು ಪ್ರಾಣವನ್ನೇ ತೆಗೆಯುವಂತ ಕೆಲಸವನ್ನ ಆ ವಂಚಕರು ಮಾಡಿಬಿಟ್ರು. ಬಂಧುಗಳೇ, ಆ ಕಾರಣಕ್ಕಾಗಿ ಹೇಳ್ತಿರೋದು, ಆದಷ್ಟು ಜಾಗೃತರಾಗಿರಿ. ನಿಮ್ಮ ಸುತ್ತಮುತ್ತ ಇದ್ದಂಥವರಿಗೆ ಆದಷ್ಟು ಜಾಗೃತಿಯನ್ನ ಮೂಡಿಸಿ. ಯಾವ್ದಾದ್ರು ಸೈಬರ್ ವಂಚನೆ ಹಾಗೆ ಹೀಗೆ ಅಂತೇಳಿ ನಿಮ್ಗೆ ಏನಾದ್ರೂ ಫೋನ್ ಬಂತು ಅಂತ ಆದ್ರೆ ತಕ್ಷಣವೇ ಸ್ಥಳೀಯ ಪೊಲೀಸರಿಗೆ ಮಾಹಿತಿಯನ್ನ ಕೊಡಿ. ಅದಾದ ಬಳಿಕ ಪೊಲೀಸರು ನೋಡ್ಕೊಳ್ತಾರೆ, ಏನ್ ಮುಂದೆ ಏನ್ ಬೇಕಾದ್ರೂ ಆಗ್ಲಿ. ಈ ರೀತಿಯಾಗಿ ಆ ಮೋಸಕ್ಕೆ ಬಲಿ ಆಗಬೇಡಿ. ಆ ಮಾನಸಿಕ ವಂಚನೆ ಅಥವಾ ಮಾನಸಿಕ ಹಿಂಸೆ ಇದೆಯಲ್ಲ, ಅದು ನಿಮ್ಮನ್ನು ಹೇಗೆ ಕಾಡೋಕ್ ಶುರು ಮಾಡ್ಬಿಡುತ್ತಂದ್ರೆ ಈ ರೀತಿಯಾಗಿ ಬಲಿ ತೆಗೆದುಕೊಂಡು ಬಿಡುತ್ತೆ. ಈ ಡಿಯಾಂಗೋ ಅವರ ವಿಚಾರದಲ್ಲೂ ಕೂಡ ಹಾಗೆ ಆಯ್ತು. ಅವರೊಂದಷ್ಟು ಅವ್ರದ್ದೇ ಆದಂತ ಕಮಿಟ್ಮೆಂಟ್ಸ್ ಗಳನ್ನ ಇಟ್ಕೊಂಡಿದ್ರು. ಅಂದ್ರೆ ನಾನು ಇಂಥವ್ರಿಗೆ ದುಡ್ಡು ಕೊಡ್ತೀನಿ, ಇಂಥವರಿಗೆ ನಾನು ಶುಲ್ಕವನ್ನ ಭರಿಸ್ತೀನಿ, ಹಾಗೆ ಹೀಗೆ ಅಂತೇಳಿ. ಆದ್ರೆ ಇರೋ ಬರ ದುಡ್ಡೆಲ್ಲವೂ ಕೂಡ ಖರ್ಚಾದ ಬಳಿಕ ಅವ್ರಿಗೆ ಟೆನ್ಷನ್ ಆಗೋದಕ್ಕೆ ಶುರುವಾಗ್ಬಿಡ್ತು. ಎಲ್ಲವನ್ನೂ ಕೂಡ ಕಳ್ಕೊಂಡು ಬಿಟ್ಟೆ, ನಮ್ಮ ಬದುಕು ಹೇಗೆ ಈ ವಯಸ್ಸಿನಲ್ಲಿ ಅಂತ ಹೇಳಿ. ಯಾಕಂದ್ರೆ ಎಲ್ಲವನ್ನೂ ಕೂಡ ಕಿತ್ಕೊಂಡು ಬಿಟ್ಟಿದ್ರು. ಸ್ವಲ್ಪ ಬಂಗಾರ ಇಟ್ಟಿದ್ರಂತೆ, ಬಂಗಾರವನ್ನು ಕೂಡ ಮಾರಿ ದುಡ್ಡು ಕೊಟ್ಟಿದ್ದಾರೆ. ಪೆನ್ಷನ್ ಹಣ ಬರ್ತಾ ಇತ್ತು, ಅದನ್ನ ಸಂಗ್ರಹಿಸಿಟ್ಟಿದ್ರು, ಅದನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿವರೆಗಿನ ಸೇವಿಂಗ್ಸ್ ಇತ್ತು, ಅದನ್ನು ಕೂಡ ಕೊಟ್ಬಿಟ್ಟಿದ್ದಾರೆ. ಕೊನೆಗೆ ಏನೂ ಕೂಡ ಇಲ್ಲದೆ ಬರಿಗೈಗೆ ಬರುವಂತ ಪರಿಸ್ಥಿತಿ ಡಿಯಾಂಗೋ ಅವ್ರದ್ದು ಆಗಿಬಿಡುತ್ತೆ. ಅಂದ್ರೆ ಕೊನೆಗೆ ಏನಂದ್ರೆ ಏನು ಉಳ್ಕೊಂಡಿರ್ಲಿಲ್ಲ, ಎಲ್ಲವನ್ನೂ ಕೂಡ ಕಿತ್ಕೊಂಡು ಬಿಟ್ಟಿದ್ರು ಈ ಸೈಬರ್ ವಂಚಕರು. ಎಲ್ಲ ಖಾಲಿ ಆಯ್ತು ಅಂತ ಗೊತ್ತಾದ್ಮೇಲೆ ಅವ್ರು ಇವರಿಂದ ಡಿಸ್ಕನೆಕ್ಟ್ ಆಗ್ಬಿಟ್ರು. ಇನ್ನು ಸ್ವಲ್ಪ ಹಣ ಇದ್ರು ಅದನ್ನು ಕೂಡ ಕಿತ್ಕೊಂಡು ಬಿಡ್ತಾ ಇದ್ರು ಅಂತ ಅನ್ಸುತ್ತೆ. ಡಿಯಾಂಗೋ ಇಲ್ಲಿವರೆಗೆ ಇದ್ದಿದ್ದನ್ನು ಕೂಡ ಅವರು ಸಮಾಜಕ್ಕೋಸ್ಕರ ಮಾಡಿದ್ಬಿಟ್ಟಿದ್ರು. ಇನ್ನೇನು ಕೂಡ ಇರ್ಲಿಲ್ಲ. ಇಂಥದ್ದೊಂದು ದುರಂತವಾದಂತ ಕತೆ. ಬಂಧುಗಳೇ, ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.